ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತಂದ್ರೆ ನಾಳೆ ಶನಿವಾರ ಅಮಾವಾಸ್ಯೆ. ಶನಿವಾರ ಅಮಾವಾಸ್ಯೆ ಬಿದ್ದರೆ ಶನಿ ಅಮಾವಾಸ್ಯೆ ಅಂತ ಜನರಲ್ ಆಗಿ ಹೇಳ್ತಾರೆ. ಹಾಗಾದ್ರೆ ಶನಿವಾರ ಅಮಾವಾಸ್ಯೆ ಬಂದರೆ ಶನಿ ಅಮಾವಾಸ್ಯೆ ಅಂತ ಕರೆಸ್ಕೊಳ್ಳುತ್ತೆ. ಶನಿದೇವರ ಒಂದು ದೃಷ್ಟಿ ಆ ಒಂದು ಅಮಾವಾಸ್ಯೆಯ ಮೇಲೆ ಹೆಚ್ಚಿರುತ್ತಂತೆ. ಹಾಗಾದ್ರೆ ಶನಿವಾರ ಅಮಾವಾಸ್ಯೆ ಬಂದ್ರೆ ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಒಳ್ಳೆಯದಾದ್ರೆ ಯಾವ ರೀತಿಯಾಗಿ ನಾವು ಅದನ್ನ ಯುಟೆನ್ಷಿಯಲ್ ಅಂದ್ರೆ ಯುಟಿಲೈಸೇಷನ್ ಮಾಡಿಕೊಂಡು ಹೆಚ್ಚಿನ ಪಾಸಿಟಿವ್ ಪವರ್ ಅನ್ನ ಪಡಿಬಹುದು, ಪಾಸಿಟಿವ್ ಎನರ್ಜಿಯನ್ನ ತೆಗೆದುಕೊಳ್ಳಬಹುದು. ನೆಗೆಟಿವ್ ಆದ್ರೆ ಯಾವೆಲ್ಲ ಅಂಶಗಳನ್ನ ನಾವು ನೆಗ್ಲೆಕ್ಟ್ ಮಾಡಬೇಕಾಗತ್ತೆ, ಯಾವುದನ್ನ ನಾವು ಒಂದು ನೀವು ಅದನ್ನ ಆ ಕಡೆ ಹೋಗ್ಲೂಬಾರ್ದು ನೆಗೆಟಿವಿಟಿ ಇದ್ರೆ ಅಂತ ಅಂಶಗಳನ್ನ ಹೇಳ್ಕೊಡ್ತೀನಿ. ನೀವೇನಾದ್ರೂ ಈ ಒಂದು ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಜೀತ್ ಮೀಡಿಯಾ ವಾಹಿನಿಯನ್ನ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನೋದನ್ನ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಆಸ್ಟ್ರಾಲಜಿ, ವಾಸ್ತು, ಆಧ್ಯಾತ್ಮ, spiritual ಹೀಲಿಂಗ್, ಹೀಗೆ ಡಿಫ್ರೆಂಟ್ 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 ಕಂಟೆಂಟ್ ಅನ್ನು ನೀವು ಎಂಜಾಯ್ ಮಾಡಬಹುದು. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಇದರಿಂದ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಮೊದಲನೇ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಹಾಗೂ ಇನ್ನು ಉಳಿದ 12ರಿಂದ 15 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯ. ಅಮಾವಾಸ್ಯೆಯ ದಿನ ಈ ಒಂದು ವಸ್ತುವನ್ನ ತಿಂದರೆ, ಅದು ವಿಶೇಷವಾಗಿ ಶನಿವಾರ ಅಮಾವಾಸ್ಯೆ, ಶನಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಈ ಒಂದು ವಸ್ತುವನ್ನ ತಿಂದರೆ ಅಪಾರ ಪ್ರಮಾಣದಲ್ಲಿ ನಮಗೆ ಹಣದ ಒಂದು ಅಟ್ರಾಕ್ಷನ್, ಧನಲಕ್ಷ್ಮಿ, ಗುಪ್ತಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಅದೇ ರೀತಿ ಕೆಲಸಗಳಿಗೆ, ಕಾರ್ಯಗಳಿಗೆ ಅವಕಾಶ ಸಿಗುತ್ತೆ. ಒಳ್ಳೆಯ ಕೆಲಸ, ಒಳ್ಳೆಯ ವ್ಯಾಪಾರ, ಅಭಿವೃದ್ಧಿ ಎಲ್ಲವೂ, ಮನೆಯಲ್ಲಿ ನೆಮ್ಮದಿ ಕೂಡ.
ಆ ವಿಷಯ ತಿಳಿಸೋದಕ್ಕಿಂತ ಮುಂಚೆ ಒಂದು ಸೂಚನೆ ಏನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ನೀವು ಶ್ರೀಚಕ್ರವನ್ನ ಬುಕ್ ಮಾಡ್ಕೋತೀರಿ, ಪೇಮೆಂಟ್ ಮಾಡಿ ಧಾವಂತ ಮಾಡೋದು ಬೇಡ. ತಕ್ಷಣ ಪೇಮೆಂಟ್ ಮಾಡ್ಕೊಂಡ ತಕ್ಷಣ ಅದು ಶ್ರೀಚಕ್ರ ಮನೆಗೆ ಬರೋದಿಲ್ಲ. ನಿಮಗೆ ನಿಮ್ಮ ಹೆಸರಿನಲ್ಲಿ ಅದನ್ನ ಪೂಜೆಗಿಟ್ಟು 30ರಿಂದ 45 ದಿವಸ ಪೂಜೆ ಮಾಡಿದ ನಂತರ ಮನೆಗೆ ಕಳಿಸ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಶ್ರೀಚಕ್ರ ಇನ್ನು ನಿಮ್ಮ ಹೆಸರಿನ ಮೇಲೆ, ನಾಮಬಲದ ಮೇಲೆ 15 ದಿವಸ, 20 ದಿವಸ, 30 ದಿವಸ ಎಕ್ಸ್ಟ್ರಾ ತಗೊಳುತ್ತೆ. ಕೆಲವೊಬ್ಬರ ಕೇಸಲ್ಲಿ 30 ದಿವಸಕ್ಕೆ ಶ್ರೀಚಕ್ರ ಹೋಗ್ಬೋದು, ಇನ್ನು ಕೆಲವೊಬ್ಬರಿಗೆ 45 ದಿವಸಕ್ಕೆ ಮನೆಗೆ ಹೋಗ್ಬೋದು, ಇನ್ನು ಕೆಲವೊಬ್ಬರಿಗೆ 50 ದಿವಸಕ್ಕೆ ಹೋಗ್ಬೋದು, ಇನ್ನು ಕೆಲವೊಬ್ಬರಿಗೆ 90 ದಿವಸಕ್ಕೂ ಕೂಡ ಹೋಗ್ಬೋದು. ಯಾಕೆಂದ್ರೆ ಒಂದು ಸಲ ಶ್ರೀಚಕ್ರವನ್ನ ಪೂಜೆಗಿಟ್ರೆ ಹೋಮಕ್ಕೆ ನಾವು ವಾಪಸ್ ಎತ್ಕೊಳ್ಳೋ ಹಾಗಿಲ್ಲ. ಎತ್ಕೊಂಡು ಇಮಿಡಿಯೇಟ್ಲಿ ನೀವು ಕೇಳ್ತೀರಾ ಅಂತ ಕಳಿಸಿದ್ರೆ ಅದಕ್ಕೆ ಸಿದ್ಧಿಫಲ ಬರೋದಿಲ್ಲ. ಹಾಗಾಗಿ ಯಾರೆಲ್ಲ ಪೇಮೆಂಟ್ ಮಾಡ್ಕೊಂಡಿದ್ದೀರಿ, ತಾಳ್ಮೆಯಿಂದ ಸಮಾಧಾನವಾಗಿ ಕಾಯ್ದರೆ 30ರಿಂದ 45 ದಿವಸ ಆದ್ಮೇಲೆ ನಿಮಗೆ ಖಂಡಿತ ಮನೆಗೆ ಬರುತ್ತೆ. ಅಕಸ್ಮಾತ್ ವಾರ 10 ದಿವಸ ಆಚೆ ಈಚೆ ಆದ್ರೂ ಕೂಡ ಹೋಮದಲ್ಲಿರುತ್ತೆ. ತದನಂತರ ಅದನ್ನ ಮನೆಗೆ ಕಳಿಸ್ಕೊಂತ ವ್ಯವಸ್ಥೆ ಮಾಡ್ತಾರೆ. ಯಾರು ಕೂಡ ಆತಂಕ ಧಾವಂತ ಪಡುವ ಅಗತ್ಯ ಇಲ್ಲ. ಯಾರ್ಯಾರು ನೀವು ಪೇಮೆಂಟ್ ಮಾಡಿಕೊಂಡು, ರಿಜಿಸ್ಟರ್ ಮಾಡಿಕೊಂಡು, ಬುಕ್ ಮಾಡ್ಕೊಂಡಿದ್ದೀರಿ, ಸಮಾಧಾನವಾಗಿ ಸಾವಧಾನವಾಗಿ ಕಾಯಿರಿ, ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ. ಅದು ಕೂಡ ಈಗ ಮಳೆಯ ವಾತಾವರಣ, ಎಲ್ಲ ಕಡೆ ಮೋಡ ಕವಿದ ವಾತಾವರಣ, ಮಳೆ ಇರೋದ್ರಿಂದ ಆ ಒಂದು ವಿಶೇಷವಾದಂಥ ಉಡ್ಡಿನಿಂದ ನಾವೇನ್ ಮಾಡಿರ್ತೀವಿ, ಅದು ತುಂಬಾ ಹಸಿ, ಹಾಗೆ ಅದಕ್ಕೆ ಡ್ರೈ ಆಗೋದಕ್ಕೆ ಸಮಯ ಕೊಡಬೇಕಾಗತ್ತೆ. ಇಲ್ಲಾಂದ್ರೆ ಅದರಲ್ಲಿ ಕ್ರ್ಯಾಕ್ ಬರುತ್ತೆ. ಈ ರೀತಿಯಾದಂಥ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಕೂಡ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಕಾಯಿರಿ, ಖಂಡಿತ ಬರುತ್ತೆ. ಇವತ್ತಿನ ವಿಷಯವನ್ನ ನೋಡ್ಲಿಕ್ಕಾಗಿ ವೀಕ್ಷಕರೇ, ಈ ಅಮಾವಾಸ್ಯೆ, ಶನಿ ಅಮಾವಾಸ್ಯೆ ಏನಿದೆ ನಾಳೆ, ಒಂದು ವಸ್ತುವನ್ನ ತಿನ್ನಬೇಕು. ಯಾವುದು ನೋಡಿ, ವಿಶೇಷವಾಗಿ ಇದನ್ನ ನಾಳೆ ಅಮಾವಾಸ್ಯೆ ಇದೆಯಲ್ಲ, ಅಮಾವಾಸ್ಯೆಯ ದಿನ ನೀವೇನ್ ಮಾಡಿ ಅಂತಂದ್ರೆ, ಇಲ್ಲಿ ಚಕ್ಕೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಚಕ್ಕೆ. ಈ ಚಕ್ಕೆಯ ಪೌಡರ್ ಅನ್ನ ಮಾಡಿ ಇಟ್ಕೊಂಡ್ಬಿಡಿ ಅಮಾವಾಸ್ಯೆ ದಿನ. ಚಕ್ಕೆಯ ಪೌಡರ್, ಇದಕ್ಕೆ ಇಷ್ಟೇ ಇಷ್ಟು ಸ್ವಲ್ಪ ಚಕ್ಕೆಯ ಪೌಡರ್ ಬೇಕಾಗತ್ತೆ. ಇದನ್ನ ಈ ರೆಮಿಡಿಯನ್ನ ಯಾವಾಗಾದ್ರೂ ಮಾಡ್ಕೋಬಹುದು. ನಿನ್ನೆ ನಾನೊಂದು ಸ್ವಸ್ತಿಕದ ರೆಮಿಡಿಯನ್ನ ತೋರಿಸಿದ್ದೆ, ಅಮಾವಾಸ್ಯೆ ದಿನ ಬಾಗಿಲ ಮೇಲೆ ಸ್ವಸ್ತಿಕನ್ನ ಬರೀರಿ ಅಂತ. ಅದು ನೇರ ಪ್ರಸಾರದಲ್ಲಿ ತಾಂತ್ರಿಕ ತೊಂದರೆಗಳಿಂದ ಉಲ್ಟಾ ಕಾಣಿಸಿದೆ. ಸುಮಾರು ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನೀವು ಸ್ವಸ್ತಿಕನ ಉಲ್ಟಾ ತೋರಿಸ್ಬಿಟ್ರಿ. ನಾನು ಉಲ್ಟಾ ತೋರಿಸಿಲ್ಲ, ನಾನು ನೇರವಾಗಿರೋದನ್ನೇ ಪ್ರಿಂಟ್ ತಗೊಂಡಿದ್ದೀನಿ. ಅದು ಮಿರರ್ ಇಮೇಜ್ ಕಾಣಿಸುತ್ತೆ ನೇರ ಪ್ರಸಾರದಲ್ಲಿ, ಹಾಗಾಗಿ ಉಲ್ಟಾ ಕಾಣಿಸಿದೆ. ಹಂಗಂತೇಳಿ ನೀವು ಉಲ್ಟಾ ಬರೆಯೋದು ಬೇಡ, ಸೀದಾನೆ ಬರೀರಿ. ಅದು ನೇರ ಪ್ರಸಾರದಲ್ಲಿ ಸಾಕಷ್ಟು ಸಲ ಹೇಳ್ತಿರ್ತೀನಿ ನೋಡಿ, ನಾನೇನಾದ್ರೂ ತೋರಿಸಿದ್ರೆ ಅದು ಉಲ್ಟಾನೇ ಕಾಣಿಸುತ್ತೆ. ಸೊ ಹಾಗಾಗಿ ಮಿರರ್ ಇಮೇಜ್ ಇರೋದ್ರಿಂದ ಅದನ್ನ ಅಪಾರ್ಥ ಮಾಡ್ಕೋಬೇಡಿ, ನೇರವಾಗೇ ಬರೀರಿ. ಒಂದು, ಈಗ ನಾಳೆ ಅಮಾವಾಸ್ಯೆ ದಿನ ನೀವೇನ್ ಮಾಡ್ಬೇಕು ಅಂತಂದ್ರೆ ಜೇನುತುಪ್ಪ ತಗೋಬೇಕು. ಇದನ್ನ ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ಯಾವಾಗಾದ್ರೂ ಮಾಡ್ಕೊಳ್ಳಿ.
ಊಟ ತಿಂಡಿ, ಊಟ ಮಾಡಿ ಮಾಡ್ಕೋಬಹುದು, ತಿಂಡಿ ತಿಂದು ಮಾಡ್ಕೋಬಹುದು, ಸ್ನಾನ ಮಾಡಿ ಮಾಡ್ಕೋಬಹುದು, ಸ್ನಾನ ಮಾಡದೇನೂ ಮಾಡ್ಕೋಬಹುದು, ಮಧ್ಯಾಹ್ನ ಮಾಡ್ಕೊಳ್ಳಿ, ರಾತ್ರಿ ಮಾಡ್ಕೊಳ್ಳಿ, ಯಾವಾಗಾದ್ರೂ ಮಾಡ್ಕೊಳ್ಳಿ. ಏನನ್ನ ತಗೋಬೇಕು? ಜೇನುತುಪ್ಪ. ಜೇನುತುಪ್ಪವನ್ನ ತಗೊಂಡು ಜೇನುತುಪ್ಪದಲ್ಲಿ ಒಂದು ಸ್ವಲ್ಪ ಬೆರಳನ್ನ ಎದ್ದಬೇಕು. ಯಾವುದು ನೋಡಿ, ಹೆಬ್ಬೆರಳಿನ ಪಕ್ಕದಲ್ಲಿರುವಂತಹ ಈ ತೋರು ಬೆರಳನ್ನ ಅದ್ದಬೇಕು ಜೇನುತುಪ್ಪದಲ್ಲಿ. ಸ್ವಲ್ಪ ಜೇನುತುಪ್ಪದಲ್ಲಿ ಅದ್ದಿ ಕೈಗೆಲ್ಲ ಜೇನುತುಪ್ಪ ನಿಮಗೆ ಅಂಟಿರುತ್ತೆ. ಆ ಜೇನುತುಪ್ಪದ ಮೇಲೆ ಈ ಚಕ್ಕೆ ಇರುತ್ತಲ್ಲ, ಚಕ್ಕೆಯ ಪೌಡರನ್ನ ಸ್ವಲ್ಪ ನಿಮ್ಮ ಎಡಗೈಯಿಂದ ಸ್ವಲ್ಪ ಉದುರಿಸ್ಬೇಕು, ಸ್ಪ್ರಿಂಕಲ್ ಮಾಡಿಸ್ಬೇಕು. ಎಷ್ಟು? ಸ್ವಲ್ಪ, ಇಷ್ಟೇ, ಜಾಸ್ತಿ ಬೇಡ. ನೋಡಿ, ಇಲ್ಲಿ ಜೇನುತುಪ್ಪದ ಬಾಟ್ಲ್ ಇದೆ. ಆ ಜೇನುತುಪ್ಪದ ಬಾಟ್ಲಲ್ಲಿ ಈ ತೋರು ಬೆರಳನ್ನ ಒಂದು ಸ್ವಲ್ಪ 1 ಇಂಚು, ಸ್ವಲ್ಪ 1 ಇಂಚು ಅದ್ದುತ್ತೀರಾ. ಅದ್ದು ಬಿಟ್ಟು ಆ ಜೇನುತುಪ್ಪದ ಮೇಲೆ ಇಲ್ಲಿ ಏನು ಚಕ್ಕೆ ಕಾಣಿಸ್ತಾ ಇದೆ, ಈ ಚಕ್ಕೆಯ ಪೌಡರ್ನ ಸ್ಪ್ರಿಂಕಲ್ ಮಾಡಿ ಉದುರಿಸಿ ಅದ್ರ ಮೇಲೆ. ಆಮೇಲೆ ಜಸ್ಟ್ ಒಂದು 10 ಸೆಕೆಂಡ್ಸ್ ಅದನ್ನ ಹೀಗೆ ನಿಮ್ಮ ಮುಖದ ಮುಂದೆ ಹಿಡ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಎಲ್ಲಾದ್ರೂ ಕೂತ್ಕೊಳ್ಳಿ, ಚೇರು, ಸೋಫಾ, ನೆಲದ ಮೇಲೆ ಹೆಂಗಾದ್ರೂ ಕೂತ್ಕೋಬಹುದು. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿಬಿಟ್ಟು, ನನ್ನ ಜೀವನದಲ್ಲಿ ಸಾಕಷ್ಟು ಹಣವನ್ನು ನಾನು ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ, ನಾನು ಹಣವನ್ನ ಎಳೆಯುವಂತಹ ಮ್ಯಾಗ್ನೆಟ್ ಆಗಿದ್ದೀನಿ, ಅವಕಾಶಗಳು ನನ್ನನ್ನು ಹುಡುಕಿಕೊಂಡು ಬರ್ತಾ ಇದೆ, ಒಳ್ಳೆಯ ಕೆಲಸ, ಕೈತುಂಬ ಸಂಬಳದ ಕೆಲಸ ಇದೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇದೆ, ನಿಮಗೇನ್ ಬೇಕೋ ಅದನ್ನ ವಿಶ್ ಮಾಡಿಕೊಂಡು ಆ ಜೇನುತುಪ್ಪವನ್ನ ತಿಂದುಬಿಡಿ. ಅಷ್ಟೇ, ಮುಗೀತು. ತುಂಬಾ ಸಿಂಪಲ್, ಬಹಳ ಬಹಳ ಸಿಂಪಲ್. ಜೇನುತುಪ್ಪದ ಬಾಟ್ಲಲ್ಲಿ ಕೈ ಅದ್ದಬೇಕು 1 ಇಂಚು, ಅದ್ರ ಮೇಲೆ ಚಕ್ಕೆ ಪುಡಿ ಉದುರಿಸ್ಕೊಂಡು ಸ್ವಲ್ಪ ಅಫರ್ಮೇಷನ್ ಮಾಡ್ಕೊಂಡು ಅದನ್ನು ತಿಂದು ಬಿಡಬೇಕು, ಮುಗೀತು, ಕ್ಲಿಯರ್. ಈ ರೆಮಿಡಿಯನ್ನ ವಿಶೇಷವಾಗಿ ಯಾವಾಗ ಶನಿವಾರ ಅಮಾವಾಸ್ಯೆ ಬಿದ್ದಿರುತ್ತೆ ಬೇಕು ಅಂತ ಮಾಡಬೇಕು. ಇದನ್ನು ಮಾಡೋದ್ರಿಂದ ಒಂದು ಅಮಾವಾಸ್ಯೆ ಕಳೆದು ಇನ್ನೊಂದು ಅಮಾವಾಸ್ಯೆ ಬರೋಷ್ಟರಲ್ಲಿ ಸಾಕಷ್ಟು ಅಪಾರ ಪ್ರಮಾಣದ ಹಣವನ್ನ ನೀವು ಆಕರ್ಷಣೆ ಮಾಡಿರ್ತೀರ. ಕೆಲಸ ಸಿಕ್ಕಿರುತ್ತೆ, ಕೆಲಸದಲ್ಲಿ ಪ್ರಗತಿ ಆಗಿರುತ್ತೆ, ಇನ್ಕ್ರಿಮೆಂಟು, ಬಿಸಿನೆಸ್ ಗ್ರೋತ್ ಎಲ್ಲವೂ ಆಗಿರುತ್ತೆ. ಇದನ್ನ ಮಾಡಿ ನಾಳೆನೆ ಮಿಸ್ ಮಾಡಬೇಡಿ. ಇದರ ರಿಸಲ್ಟ್ ಅನ್ನ ನೋಡೋದಕ್ಕೆ ನಾನು ಖಂಡಿತ ಕಮೆಂಟ್ ಬಾಕ್ಸ್ ನೋಡ್ತಾ ಇರ್ತೀನಿ. ಕಮೆಂಟ್ ಮಾಡಿ, ಹೌದು ಗುರುಗಳೇ, ಅಮಾವಾಸ್ಯೆ ದಿನ ಸ್ವಲ್ಪ ಜೇನುತುಪ್ಪ ಅದಕ್ಕೆ ಸ್ಪ್ರಿಂಕಲ್ ಮಾಡಿ ವಿಶ್ ಹೇಳಿ ತಿನ್ನೋದಕ್ಕೆ ಹೇಳಿದ್ರಿ, ಒಂದ್ ಸ್ವಲ್ಪ ಅದನ್ನು ತಿಂದ್ವಿ ಅಂತ ಹೇಳಿ. ಯಾರಿಗೆಲ್ಲ ಅಕಸ್ಮಾತ್ ಡಯಾಬಿಟಿಸ್ ಈ ರೀತಿಯಾದಂಥ ಆರೋಗ್ಯದ ಒಂದು ಸಮಸ್ಯೆ ಇದ್ರೆ ವೈದ್ಯರ ಸಲಹೆಯನ್ನು ತಗೊಂಡು ನಾವು ತಿನ್ಬೇಕಾ ತಿನ್ಬಾರ್ದಾ ಅಂತ ಹೇಳಿ ಕೇಳಿ ತಗೊಳ್ಳಿ. ಇಲ್ಲ ಗುರುಗಳೇ, ನಾವು ಆರೋಗ್ಯವಂತರಾಗಿದ್ದೀವಿ, ನಾವು ಮಾಡಬಹುದು ಅಂತ ಅಂದ್ರೆ ಜೇನುತುಪ್ಪವನ್ನು ಸ್ವೀಕಾರ ಮಾಡ್ಬೋದು. ನೋಡಿ, ನಿಮ್ಮ ಆರೋಗ್ಯದ ಇದ್ರ ಮೇಲೆ ಅಂತಿಮ ನಿರ್ಧಾರ ನಿಮಗೆ ಇರುತ್ತೆ, ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಅಗಾಧವಾದಂತಹ ಚಮತ್ಕಾರಿ ಪರಿಣಾಮಕಾರಿ ರಿಸಲ್ಟ್ ಕೊಡುವಂತಹ ರೆಮಿಡಿ ಜೊತೆಗೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ.
ಮನೆಯಲ್ಲೇ ಸಿಗುವಂತಹದ್ದು, ಅಡುಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬೆಟ್ಟದಂತ ಕಷ್ಟ ಬರಲಿ ಬಿಡಿ, ಅವುಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು ನಾನು ಹೇಳ್ತೀನಿ. ಉಚಿತವಾದಂಥ ರೆಮಿಡಿ ಪರಿಹಾರಗಳನ್ನು ಕೊಡ್ತೀನಿ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ನೀವು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು ವೀಕ್ಷಕರೇ. ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.